ಓ ಪಾಟು.
Welcome to Doddaballapur ನಮ್ಮ ಮನೆ.
ಜೈ.
ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಊರಿಗೆ, ನಮ್ಮೂರಿಗೆ ಹೋಗ್ತಾ ಇದ್ದೀವಿ, doddaballapur ಗೆ ಹೋಗ್ತಾ ಇದ್ದೀವಿ. ಟ್ರೈನಲ್ಲೇನೋ ಆರಾಮಾಗಿ ಹೋದ್ವಿ, ವಿಶ್ವಮಾನವ ಮಧ್ಯಾಹ್ನ ಟ್ರೈನಿಗೆ. ಬಟ್ ನಮಗೆ ತುಮಕೂರಲ್ಲಿ ನಮ್ಮ doddaballapur ಬಸ್ಸಿಗೆ ಕಾಯ್ದಿದ್ದೇನೆ ತುಂಬ ತುಂಬ ಸಾಕಾಗೋಯ್ತು ನಮಗೆ. ಒನ್ ಅವರ್ ಬಸ್ಸಿಗೆ ಕಾದ್ವಿ, ಫುಲ್ ಟಯರ್ ಟಯರ್ಡ್ ಆದ್ವಿ. ಬಸ್ ಅಂತೂ ಫುಲ್ ರಶ್ ಆಗ್ಬಿಡ್ತು. ನಮ್ಗೆ ಸೀಟ್ ಸಿಗುತ್ತೋ ಇಲ್ವೋ ಅಂತ ಅನ್ಕೊಂಡ್ವಿ. ಆದ್ರೆ ನನ್ನ ಹಸ್ಬೆಂಡು ಫಸ್ಟ್ ಒಂದ್ ಸೀಟ್ ಮಾತ್ರ ನನ್ಗೆ ಇಟ್ಕೊಟ್ರು, ವಿಂಡೋ ಇಂದ ಲಗೇಜ್ ಹಾಕಿ. ಪಾಪ ಅವ್ರಿಗೆ ಸೀಟ್ ಸಿಕ್ಕಿಲ್ಲ. ಆಮೇಲೆ ತುಂಬಾ ಹೊತ್ತಾದ್ಮೇಲೆ ಸೀಟ್ ಸಿಕ್ತು. ಊರಿಗೆ ಎಂಟ್ರಿ ಆಗಿದ ತಕ್ಷಣನೇ ಈ ತರ ಫುಲ್ ವೈಬ್ ಸ್ಟಾರ್ಟ್ ಆಗಿತ್ತು. ಆ ಅಂದ್ರೆ ಇನ್ನ ಗಣೇಶಗಳನ್ನ ಕೂರ್ಸಿದ್ರು, ಅದನ್ನೆಲ್ಲ ಸ್ವಲ್ಪ ಗಣೇಶನ ಬಿಡ್ತಿದ್ರು.
ಹಾ, ಅಣ್ಣ ಅಕ್ಕ ಇಬ್ರು ಇದ್ದಾರೆ.
ಹಬ್ಬ ಊರಿಗೆ ಬಂದ್ವಿ ಅನ್ನೋ ಖುಷಿ ನನ್ಗಂತೂ. ಊರಿಗೆ ಬಂದ ತಕ್ಷಣನೇ ಅಪ್ಪ ವಾಪಸ್ ಬಂದ್ಬಿಟ್ಟಿದೀನಲ್ಲ ಅನ್ನೋ ತರ ಫೀಲ್ ಆಗುತ್ತೆ.
ಊರೇ
ಮತ್ತೆ ಮನೆಗೆ ಹೊರಟ್ವಿ. ಪಾಪ ಅಮ್ಮ ಲಿಕ್ಕಿ ಹೊರಗನೆ ಹೊರಗಡೆನೆ ಕುತ್ಕೊಂಡು ನಮಗೋಸ್ಕರ ಕಾಯ್ತಾ ಇದ್ರು.
welcome ಮಾಡ್ತಾವ್ರ ನಮ್ಮಮ್ಮ. ಎಲ್ಲಮ್ಮ ಬೊಕ್ಕೆ welcome ಮಾಡಕ್ಕೆ ಬ್ಯಾಂಡ್ ಸೆಟ್ ಅಲ್ಲಿ.
ಪರ್ಕೆ ಪರ್ಕೆ ತಗೊಂತಿದ್ದಾರೆ.
ಓ ಪಾಟು.
Welcome to Doddaballapur ನಮ್ಮ ಮನೆ. ಇವತ್ತು ನಿಮ್ಮ ಮನೆಯವರೆಲ್ಲ ನಮ್ಮ ಮನೆಗೆ ಬನ್ನಿ.
ಮನೆ ಕೂಡ ನಮಗ್ ಸರ್ಪ್ರೈಸೇನೆ. ಯಾಕೆ ಅಂತ ಹೇಳಿದ್ರೆ ಅಮ್ಮ ಹೊಸ ಮನೆ ಮಾಡಿದ್ರು. ಆ, ಅಂದ್ರೆ ಮುಂಚೆ ಬೇರೆ ಮನೆಯಲ್ಲಿದ್ವಿ, ಈಗ ಬೇರೆ ಮನೆಯಲ್ಲಿ.
ಹೊಸ ಮನೆ ಮಾಡಿದ್ಮೇಲೆ ಫಸ್ಟ್ ಟೈಮ್
ಫುಲ್ಲು ಸರ್ಪ್ರೈಸಿಂಗ್ ಆಗಿ ನೋಡ್ತಾ ಇದ್ದೆ ನಮ್ಮಮ್ಮ ಹೆಂಗೆ ಏನೇನ್ ಇಟ್ಟಿದ್ದಾರೆ, ಹೆಂಗಿದೆ ಮನೆ ಅಂತ ಹೇಳ್ಬಿಟ್ಟು.
ಹೌದಾ?
ಆಮೇಲೆ ಫ್ರೆಶ್ ಅಪ್ ಆಗಿ ಹೋಗಿದ್ದೆ ಅಜ್ಜಿ ಮನೆ ಹತ್ರ. ಅಷ್ಟ್ರಲ್ಲಿ ಗಣೇಶನ್ ಬಿಡಕ್ ಹೋಗಿದ್ರು ಎಲ್ಲಾರು ಕೂಡ.
ಕಮ್ಮ you.
ನಾವು ಕೂಡ ಬೇಗ ಬೇಗ ಹೊರಟ್ವಿ, ನೋಡೋಣ ಗಣೇಶನ ಅಂತ. ರೋಡಲ್ಲೇ ಇದ್ರು, ಅವ್ರಿಗೆ ಅವ್ರ ಜೊತೆ ಜಾಯ್ನ್ ಆದ್ವಿ ನಾವೂನು.
ಆಯ್ಚಿನಿ.
ಜಾಗ ಬಿಡ್ಸೋ ನೋಡಕ್ಕೆ.
ನಮ್ಮೂರಲ್ಲಿ ಈ ತರ ಹೊಂಡ ಮಾಡ್ಕೊಂಡಿರ್ತಾರೆ ಗಣೇಶ ಟೈಮಲ್ಲಿ. ಎಲ್ಲ ಗಣೇಶಗಳ್ನು ಇಲ್ಲೇ ಬಿಡೋದು.
ಚೆನ್ನಾಗಿ ಚಿನ್ನಿ, ಈದ್ ಮಿಲಾದ್ ಚೆನ್ನಾಗಾಯ್ತಾ? ಏನ್ ತಿಂದೆ? ಆ ಇಲ್ಲ ನೋಡು, ಏನ್ ತಿಂದೆ ಅಬ್ಬಿ? ಏನೂ ತಿಂದಿಲ್ಲ.
ನಮ್ಮ ಗಣಪಂಗೆ ಪೂಜೆ ಕೂಡ ಆಯ್ತು. ಇನ್ನೇನು ವಿಸರ್ಜನೆ ಮಾಡ್ತೀವಲ್ಲ, ಲಾಸ್ಟ್ ಪೂಜೆ. ಫಸ್ಟ್ ಎಲ್ಲಾನು ಚಿಕ್ಕ ಚಿಕ್ಕ ಗಣಪತಿನ ಬಿಟ್ಬಿಡೋಣ ಅಂತ ನಮ್ ಸಣ್ಣ ಸಣ್ಣ ಹುಡುಗರೆಲ್ಲ ಗಣಪತಿನ ಫಸ್ಟ್ ಬಿಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಜ್ಞಾನಿನೂ ಇದ್ದಾನೆ.
ಗಣೇಶ ಅಂತೂ ತುಂಬ ಅಂದರೆ ತುಂಬ ಭಾರ ಇತ್ತು. ಫುಲ್ಲು ಮಣ್ಣಿಂದ ಮಾಡಿದ ಗಣೇಶ. ಅಷ್ಟು ಜನ ಇದ್ರು ಎತ್ತಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ದೊಡ್ಡ ಗಣೇಶ ಬೇರೆ, ಅದೆಷ್ಟು ಕೆ ಜಿ ಇದೆ ಅಂತ ಗೊತ್ತಿಲ್ಲ, ಬಟ್ ತುಂಬ ತೂಕ ಇತ್ತು. ತುಂಬ ತುಂಬ ಸಲ ಎತ್ತಿ ಎತ್ತಿ ಟ್ರೈ ಮಾಡಿದ್ದು, ಆಗ್ತಾನೆ ಇರಲಿಲ್ಲ.
ಜೈ ಜೈ.
ಆಮೇಲೆ ಫೈನಲಿ ಆಯಿತು. ಮತ್ತೆ ಇಲ್ಲಿ ನೀರಿಗೆ ಬಿಡೋಕ್ಕೆ ಮತ್ತೆ ಕಷ್ಟ ಆಯಿತು ಸ್ವಲ್ಪ ದೂರ ತಗೊಂಡೋದ್ಮೇಲೆ. ಯೋಗಿ ಮತ್ತೆ ಮಾಮ ಹಿಂದ್ಗಡೆ ಸಪೋರ್ಟ್ ಮಾಡ್ತಾ ಇದ್ರು, ಸಪೋರ್ಟಿಂಗ್ ಆಗಿದ್ರು. ನೀರ್ವರೆಗೂ ಏನೋ ಎತ್ಕೊಂಡು ಹೋಗಕ್ಕಾಯ್ತು. ಈಗ ನೀರಲ್ಲಿ ಹೇಗ್ ಬಿಡೋದು ಅನ್ನೋದೇ ಎಲ್ಲರಿಗೂ ಕನ್ಫ್ಯೂಷನ್ ಆಗ್ತಿತ್ತು. ಪ್ಲಾನ್ ಮಾಡ್ತಿದ್ರು ಹಂಗ್ ಎತ್ತಣ ಹಿಂಗ್ ಎತ್ತಣ ಅಂತ ಹೇಳ್ಬಿಟ್ಟು. ತುಂಬಾ ಸಲ ಟ್ರೈ ಮಾಡ್ತಾನೆ ಇದ್ರು, ಹಂಗ್ ಮಾಡೋಣ ಹೀಗ್ ಮಾಡೋಣ ಅಂತ ಹೇಳ್ಬಿಟ್ಟು.
ಮೂರ್ ಸರಿ ಮುಳುಗ್ಸಕ್ ಟ್ರೈ ಮಾಡಿದ್ರು, ಆಮೇಲೆ ಆಗಿಲ್ಲ. ಇದು ಎಷ್ಟಾಗುತ್ತೆ ಅಷ್ಟು ಮುಳುಗ್ಸಿ ಬಿಟ್ರು, ಗಣೇಶನ ಬಿಟ್ವಿ.
ಜೈ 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 ಜೈ.
ಮೂರ್ ಸಲ ಮುಳುಗ್ಸಕ್ ಟ್ರೈ ಮಾಡಿದ್ರು, ಆಮೇಲೆ ಆಗಿಲ್ಲ. ಇದು ಎಷ್ಟಾಗುತ್ತೆ ಅಷ್ಟು ಮುಳುಗ್ಸಿ ಬಿಟ್ರು, ಗಣೇಶನ ಬಿಟ್ವಿ.
ಚೆನ್ನಾಗಿದ್ದೀರಾ? ಹಾ.
ಅಜ್ಜಿ ನಂಗೋಸ್ಕರ ಅಂತ ಕಡುಬು ಮಾಡಿದ್ರು. ಹಬ್ಬಕ್ಕೆ ನಾವು ಇದೇ ತರ, ಅಂದ್ರೆ ಮನೇಲಿ ಅದೇ ತರ ಕಡುಬು ಮಾಡೋದು.
ಅಮ್ಮ ನೋಡು ಗುಂಡ್ಗುಂಡು.
ಕಡುಬು ಅಂದ್ರೆ ನನ್ನ ಫೇವ್ರೇಟು, ಅದಕ್ಕೋಸ್ಕರ ಇಟ್ಟು ಎತ್ತಿಟ್ಟು ನಂಗೋಸ್ಕರ ಮಾಡಿದ್ದಾರೆ. ಮತ್ತೆ next day morning non veg ತುಂಬ ತಿನ್ನಬೇಕು ಅನಿಸ್ತಾ ಇತ್ತು. ನಾನೇನು ಹೇಳೋದೇ ಬೇಕಿಲ್ಲ, ನಂಗೆ ಏನೇನು ಬೇಕು ಅದು ಮಾಡಿಬಿಡ್ತಾರೆ ಅಮ್ಮ. ಮತ್ತು ನನ್ನ ಹಸ್ಬೆಂಡ್ ಬೆಸ್ಟ್ ಫ್ರೆಂಡ್ ಅಭಿ ಅಣ್ಣ ವಿಜಯಪುರದಲ್ಲಿದ್ದರು, ಮನೆಯಿಂದ ಹತ್ರ ಆಗುತ್ತೆ ಅಂತ ಅವ್ರನ್ನ ನೋಡಕ್ಕೆ ಹೋಗಿದ್ರು. ಅಣ್ಣ ನಂಗೋಸ್ಕರ ಇಷ್ಟೆಲ್ಲ ಕಳಿಸಿದ್ರು, ಸ್ವೀಟು, ಖಾರ ಮತ್ತು ನಾಟಿ ಮೊಟ್ಟೆ ಎಲ್ಲ ಕಳಿಸಿದ್ರು. Thanks ಅಣ್ಣ, thank you so much. ಅಮ್ಮ ಕೂಡ ಇಷ್ಟ ನಮ್ಗೆ ತುಂಬ ಸ್ವೀಟು ಖಾರ ಎಲ್ಲ ಇಷ್ಟ ಅಂದ್ಬಿಟ್ಟು ಅದು ಅವರು ಕೂಡ ತಂದಿದ್ರು. ಅಳಿಯಂಗೆ ಸ್ವೀಟ್ ಇಷ್ಟ ಅಂತ ತರ್ತಾರೆ, ಮಿಸ್ ಮಾಡಿದೆ.
ನಾನು ಗಾಯತ್ರಕ್ಕ ಮನೆಗೆ ತಿಂತಾ ಇದ್ದಿದ್ದು, ಅಲ್ಲಿ
ತೆಗಿ.
ನಮ್ಮೂರಲ್ಲಿ ಕಾಂತಿ ಸ್ವೀಟ್ಸ್ ಫೇಮಸ್ಸು, ಅಲ್ಲಿಂದ ಲಡ್ಡು ತಂದಿದ್ರು.
ತೆಗಿಯಮ್ಮ.
ಬಾಕ್ಸ್ ಸೈಡಲ್ಲಿ ಮುಚ್ಚಬೇಕು. ಅಲ್ಲ, ಅರ್ಧ ಮುಚ್ಚಬೇಕು. ಹಾ, ಅದು ಹಂಗೆ ಮುಚ್ಚಬೇಕು.
ನನಗೆ ಫಿಶ್ಶು ಚಿಕನ್ ಅಂದರೆ ತುಂಬ ಇಷ್ಟ. ಫಿಶ್ಶು ಅದರಲ್ಲೂ ಮಾಮ ಅಂತೂ ಫುಲ್ ಫ್ರೆಶ್ ಫಿಶ್ ತಂದು ಕೊಡ್ತಾರೆ. ಬೋನ್ ಎಲ್ಲ ಒಂದು ಸ್ವಲ್ಪನೂ ಬೋನ್ ಇರೋದಿಲ್ಲ, ಸಕ್ಕತ್ತಾಗಿರುತ್ತೆ ಅಂತ ಫಿಶ್ಶು. ಫಿಶ್ ತಂದು ಕೊಟ್ಟಿದ್ರು ಮಾಮ. ಆ, ತವಾ ಏನೋ ಆ್ಯಕ್ಚುಲಿ ಕಬಾಬ್ ಮಾಡೋಕ್ಕಿತ್ತು, ತವಾ ಮೇಲೆ ಫ್ರೈ ಮಾಡ್ಕೊಂಡು ತಿಂದ್ವಿ. ಅತ್ತೆ ನಂಗೋಸ್ಕರ ಫೇವ್ರೇಟ್ ಚಾಕ್ಲೇಟ್ ಕೊಡ್ಸಿದ್ರು. ಅಜ್ಜಿ ಸ್ಯಾರಿಯಲ್ಲಿ ಹೊಸ ಸ್ಯಾರಿ ತಗೊಂಡು ನಂಗೆ ಎರಡು ಜೊತೆ ಡ್ರೆಸ್ ಹೊಲ್ಸಿದ್ರು. ನಂಗೆ ಏನು ಬೇಕು ಎಲ್ಲ ಕೊಡಿಸಿ ಕಳಿಸ್ಬಿಡ್ತಾರೆ. ಆಮೇಲೆ ದೊಡ್ಡಮ್ಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗೌರಿ ಹಬ್ಬಕ್ಕೆ ಬಟ್ಟೆ ಕೊಡಿಸಿದ್ರು. ಈ ಥರ ಇತ್ತು ಫಿಶ್ಶು. ಊರಲ್ಲಿ ಈ ರೀತಿ ಇತ್ತು. ಹೆಂಗೆ ಟೈಮ್ ಹೋಯ್ತು ಅಂತ ಗೊತ್ತಾಗಲಿಲ್ಲ. ಮತ್ತು ಟ್ವೆಂಟಿ ಸೆಕೆಂಡ್ ಆಫ್ ಸೆಪ್ಟೆಂಬರ್ ನನ್ನ ಹಸ್ಬೆಂಡ್ ಬರ್ಡೇ ಇದೆ. ನಾನು ಮತ್ತು ಅಮ್ಮ ಆಲ್ರೆಡಿ ಗಿಫ್ಟ್ ಕೊಟ್ಟಾಗಿದೆ. ಏನು ಗಿಫ್ಟ್ ಕೊಟ್ಟಿದ್ದೀವಿ ಏನು ಅಂತೆಲ್ಲ ಅವ್ರ ಬರ್ಡೇ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಎಷ್ಟೇ ದಿವಸ ಇದ್ರೂ ಮತ್ತೆ ವಾಪಸ್ ಹೊರಡಲೇಬೇಕಲ್ಲ, ಸೊ ಈಗ ಹೊರಟಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.